ಆಟಿ ತಿಂಗಳು ಬಂತು ಎಂದರೆ ಸಾಕು, ಇತ್ತೀಚಿನ ಕೆಲ ವರ್ಷಗಳಿಂದ ಪ್ರತಿ ಆದಿತ್ಯವಾರ ಆಟಿಕೂಟಗಳದ್ದೇ ಸಂಭ್ರಮ. ಅದು ಸಂಘಟನೆಯ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಪಕ್ಷದ ಹೆಸರಿನಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಕಡೆಗಳಲ್ಲಿ ಆಟಿಕೂಟಗಳು ನಡೆಯುವುದು ಕಂಡುಬರುತ್ತದೆ. ಇದೀಗ ಆಟಿಕೂಟಕ್ಕೆ ಮತ್ತೊಂದು ಸೇರ್ಪಡೆ ಎಂಬಂತೆ ಕುಟುಂಬಕ್ಕೆ ಒಂದು ಆಟಿಕೂಟ ಎಂಬ ನೂತನ ಕಾರ್ಯಕ್ರಮವನ್ನು ಬಂಟ್ವಾಳದ ಕುಲಾಲ ಸಾಲ್ಯಾನ್ ಕುಟುಂಬ ಮಾಡಿ ಹೊಸ ಭಾಷ್ಯ ಬರೆದಿದೆ. ವಿಷಯ ಇಷ್ಟೇ, ಸಾಮೂಹಿಕ ಸಾರ್ವಜನಿಕ ಆಟಿಕೂಟಗಳ ಕಾರ್ಯಕ್ರಮಗಳಲ್ಲಿ ನಡೆಯುವ ಸ್ಪರ್ಧೆಗಳಲ್ಲಿ ಎಲ್ಲರಿಗೂ ಭಾಗವಹಿಸಲು ಅಸಾಧ್ಯ ಎಂಬ ಭಾವನೆ ಬಂದ ಹಿನ್ನೆಲೆಯಲ್ಲಿ ಕೇವಲ ಒಂದು ಕುಟುಂಬದ ಸದಸ್ಯರನ್ನು ಸೇರಿಕೊಂಡು ಮಾಡಿದಾಗ ಆಟಿ ತಿಂಗಳ ವಿಶೇಷತೆ ಮತ್ತು ಕೂಟಗಳಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರ ಪ್ರತಿಭೆ, ಸಾಮರ್ಥ್ಯ ಮತ್ತು ವ್ಯಕ್ತಿತ್ವ ವಿಕಾಸಕ್ಕೆ ದಾರಿಯಾಗುತ್ತದೆ ಎಂಬುದು ಕಾರ್ಯಕ್ರಮ ಆಯೋಜಕರ ಅಭಿಪ್ರಾಯವಾಗಿದೆ.
ಬಂದುಳೆ ಎಂಗಲ್ನ ಒಂಜಿ ಕುಲಾಲ ಕುಟುಂಬದ ಆಟಿದ ಕೂಟ ಪನ್ಪುನಂಜಿ ಕಾರ್ಯಕ್ರಮ ಇಂದು ದಾಯೆ ಮಂತಿನಿಂದ ಬಂಡ ನೇರು ದುಂಬು ಎಂಗಲ್ನ ಈ ಕುಟುಂಬದಕುಲು ಪೂರ ಈ ಬೇತೆ ಕಡೆಟ್ ಆಟಿದ ಕೂಟ ಆಪುನ ತೂವೊಂದಿತ್ತೆರ್. ಆಂಡ ಕೆಲವು ಪೋಯರೆ ಅವಕಾಶ ಇಜ್ಜಾನ್. ಬೊಕ್ಕ ಆಟಿದ ಬಗ್ಗೆ ನಮ್ಮ ಜೋಕ್ಲೆಗ್ ದುಂಬುದ ಕಷ್ಟ ಎಂಚ ಉಂಡು ಆಟಿಡ್ ಅನ್ನ ತೆರಿಪಾಡುವ ಉದ್ದೇಶಡ್ ಎಂಕುಲೆ ನಮ್ಮ ಕುಲಾಲ ಕುಟುಂಬ ಪಂಡ ಎಂಗುಲು ಒಂಜಿ ಮಾತ ಸಂಗತ್ ಎಂಗಲ ಖಾಲಿ ಕುಟುಂಬದಕುಲು ಸೇರ್ದು ದುಂಬುದ ವರ್ಷ ಬರ್ಪುನ ವರ್ಷ ನಮ್ಮ ಒಂಜಿ ಆಟಿದ ಕುಟುಂಬ ಅಂದ್ರೆ ನೆಂಚ ಇದೇ ದಕ್ಲತ್ತು ನಮನೆ ಕುಲಾಲದಕುಲು ಸೇರಿದ ಮಂದ ನೆಂಚ ಮನ್ಮನಂಜಿ ಚರ್ಚೆ ಮಂತೆಂಗುಲು. ಈ ಚರ್ಚೆ ಅನ್ನುವ ಸಂದರ್ಭಡ್ ಈ ವರ್ಷ ಅನಗ ನಮ್ಮ ಮನ್ಪುಗಂದು ಪೂರ ಸೇರಿಯ ಈ ಸೇರ್ನ ಪೊರ್ತುಡು ಈ ನಮ್ಮ ಕುಲಾಲ ಕುಟುಂಬದ ನಮ್ಮ ಪೂರ ಕುಟುಂಬದಕುಲು ಸುಮಾರು 100-120 ಜನ ಒಟ್ಟಾಯ. ಈ ಒಟ್ಟಾಯನ ಸಂದರ್ಭ ನಮ್ಮ ಒಂಜಿ ಹೋಲ್ ಮನ್ಪುನಿ ಎನ್ನ ಈ ಮೆಗ್ಗೆರನೆ ಹಾಲ್ ಇತ್ತುಂಡು ಆಯ ಬಂಡೆ ನಮ್ಮ ಹಾಲ್ಡೆ ಮನ್ಪುಗ ಹೊಸ ಹಾಲ್ ಐಟೆ ಮನ್ಪುಗ ಅಂತ ಮನ್ನ ಉದ್ದೇಶ ಈ ಕುಟುಂಬದ ಒಂಜಿ ನಮ್ಮ ತಿರುಪಾಯ ಇಂಚ ಮನ್ಪುಗ ಖಾಲಿ ಇಂದು ಆಯ್ನೆತ್ತು ಎನ್ಮ ದಿನಟ್ಟು ಆಯ್ನಂಜಿನ ಈ ಕಾರ್ಯಕ್ರಮ ಎನ್ಮ ದಿನಟ್ಟು ಈ ನಮ್ಮ ಈ ಕುಟುಂಬದಕ್ಲು ಮಾತಿರಲ್ಲ ಸೇರ್ದು ಸುಮಾರು 120 ಜನ ಸೇರ್ದ. ಈ ಸೇರ್ನ ಉದ್ದೇಶ ಎಂಜಿನ వంಡ ಈ ಕುಲಾಲ ನೆತ್ತ ಕುಟುಂಬದಕ್ಲು ಈ ಬೇತಗಡೆ ಆಟಿ ಕೂಟ ಅನಗ ಈ ಆಕ್ಲಿನ ತೂಪುನ ಮಾತ್ರ ಎಂಗ್ಲೆ ಭಾಗ್ಯ ಅಂದ್ರೆ ಎಂಕ್ಲೆ ಅವಕಾಶ ಇಜ್ಜಾನು ನಾವು ತಿಕ್ಕಿಜ್ಜಿ ಐಕ್ ಬೋರ್ಡ್ ಮೂಲ ನಮ್ಮ ಈ ಪಂತೊಳೆ ನಿಂತ ಪೂಕಟ್ಟುನ ಪಂತ ಮಾತ ಮಹಿಳೆಯರಿಗೆ ಅಂಚನೆ ಲಿಂಬೆ ಚಮಚೋಟ ಮ್ಯೂಸಿಕಲ್ ಚೇರ್ ಅಂಚನೆ ಬೊಕ್ಕ ನೃತ್ಯ ನಮ್ಮ ಈ ಪರಾತ್ ಆಟಿಗೆ ಸಂಬಂಧಪಟ್ಟನ ನಮ್ಮ ಕುಟುಂಬದಕ್ಕಲು ಸೇರ್ದು ನೃತ್ಯ ಎಲ್ಲ ಅಂತೀರು ಭಾರಿ ಖುಷಿ. ಅಂಚನೆ ಸಭಾ ಕಾರ್ಯಕ್ರಮ ನಮ್ಮ ಉಮೇಶ್ ಸುರೇಶ್ ನಾವರು ವಕೀಲರು ಬತ್ತದ ಆಟಿದ ಬಗ್ಗೆ ಮಸ್ತ್ ವಿಷಯ ಬಂಡರು ಎಂಕ್ಲೆ ಭಾರಿ ಖುಷಿ. ಈ ಆಟಿದ ದುಂಬು ಎಂಚ ಕಷ್ಟ ಎತ್ತದ ಈ ಏತು ಬಂಗ ಎತ್ತನ ಪನ್ಪನ ಈ ಜೋಕ್ಲೆಗ್ ತೆರಿಪವನ ಮುಖ್ಯ ಉದ್ದೇಶ ಎಂಕಲ್ನ. ಅಂಚಾದ ಪನ ಈ ಆಟಿದ ಏತು ಬಂಗ ಎತ್ತನ ಬಂಡದು ಸುರೇಶ್ ನಾವರು ಭಾರಿ ಎಳೆಯಲಾದ ಬಂಡರು. ಬೊಕ್ಕ ನಂಜಿನ ಎಂಗಲ ಹಿರಿಯರಾಯಿನ ರಾಮ ಬೆದ್ರ ಆರ್ಲಂಚನೆ ಈ ಆಟಿದ ಬಗ್ಗೆ ಈ ಏತ್ ಕಷ್ಟ ಎತ್ತುಂಡು ದುಂಬು ಇತ್ತೆ ಎಂಚ ಆಟಿ ನಡತೊಂದು ನೈನ್ಲಾರ್ ಬಂಡಿರು ಐಟ್ ದಾಲ ಮುಚ್ಚುಮರೆ ಬಂತಿಜರಾರು ಅಂಚದು ಬಂದಳ ಇಂಚಿನ ಒಂಜಿ ಮಾದರಿ ಕಾರ್ಯಕ್ರಮ. ಈ ಇಂಚಿನ ಕಾರ್ಯಕ್ರಮ ಪ್ರತಿ ಕುಟುಂಬದಕ್ಕಲು ಸೇರ್ದು ಮನ್ಪೋಡು ಒಂದು ಪನ್ಪುನ ಉದ್ದೇಶ ಎಂಗಲ. ದಯವಂಡ ಈ ಕೆಲವರಿಗೆ ಆಟಿದ ಕೊಟ್ಟ ಭಾಗವಹಿಸರ ಅವಕಾಶ ತಿಕ್ಕುಜಿ. ಆಂಡ ಕುಟುಂಬದಕ್ಕಲು ಸೇರ್ದು ಆ ಆಟಿದ ಕೊಟ್ಟಾಡು ಭಾಗವಹಿಸಿನ ನಮ್ಮ ಈ ಒಂಜಿ ಸಂಬಂಧಲ ಗಟ್ಟಿ ಆಪುನದು ಪನ್ಪುನ ಒಂಜಿ ವಿಚಾರ. ಅಂಚದು ಪುನಃ ಸೇರ್ದ ಒಂದು ನಮ್ಮ ಕುಟುಂಬಗತ್ತು ಬೇತೆ ಕುಟುಂಬದಕ್ಕೆಲ್ಲ ಸೇರ್ದು ಮನ್ಪೊಡು, ಆ ಕುಟುಂಬದ ಬಾಂಧವ್ಯ ನನಾತು ಒಟ್ಟ ಹೆಚ್ಚಾವಡು ಪನ್ಪುನ ಉದ್ದೇಶ ಈ ಆಟಿದ ಕೂಟನ ಮಂತದ ಬಂದಳೆ.